Agni, forever on fire.
ಇವತ್ತಿನವರೆಗೂ renukaswamy ಅನ್ನುವಂಥ ವ್ಯಕ್ತಿಯ ಕೊಲೆ ಆಯಿತು. ಆ ಕೇಸ್ನಲ್ಲಿ darshan ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತು. ಇದರಲ್ಲಿ ಪವಿತ್ರ ಗೌಡ ಪಾತ್ರ ಇದೆ, ಹದಿನೇಳು ಆರೋಪಿಗಳಿದ್ದಾರೆ ಅನ್ನೋದು ಮಾತ್ರ ಎಲ್ರಿಗೂ ಗೊತ್ತಿತ್ತು. ಆದ್ರೆ ಈ ಸ್ಟೋರಿಯ ಇನ್ಸೈಡ್ ಸ್ಟೋರಿ ಒಂದ್ ಇದೆ. ಈ ಕಥೆಯನ್ನ darshan ಅಭಿಮಾನಿಗಳು ಕೇಳಿಸ್ಕೊಳ್ಳೇಬೇಕು. ನಿಮ್ಮ ಬಾಸ್ ಹಾಳಾಗಿದ್ ಯಾರಿಂದ? ನಿಮ್ ಬಾಸ್ಗೆ ಈ ಪರಿಸ್ಥಿತಿ ಬರೋದಕ್ಕೆ ಕಾರಣ ಏನು? ನಿಮ್ಮ ಬಾಸ್ ಎಲ್ಲಿ ಮೈ ಮರೆತ್ರು? ನಿಮ್ಮ ಬಾಸ್ ಎಲ್ಲಿ ಎಡವಿದ್ರು? ಇವತ್ತು ಆರೋಪಿ ಅಂತ ಕರೆಸ್ಕೊಳ್ತಾ ಇರೋದಕ್ಕೆ ಕಾರಣವೇನು? renukaswamy ಯ ಕೊಲೆಯ ಮಾತ್ರ ವಿಚಾರ ಅಲ್ಲ, ಅದರ ಒಳಗೆ ಇನ್ನೂ ಅನೇಕ ವಿಚಾರಗಳು ಇದೆ. ಪವಿತ್ರ ಗೌಡಗೂ ದರ್ಶನ್ಗೂ ಹೆಂಗ್ ಸಂಬಂಧ ಬಳಿತು? ಪವಿತ್ರ ಗೌಡ ಯಾವ ರೀತಿಯಾಗಿ ದರ್ಶನನ್ನ ಸೆಳೆದುಕೊಂಡ್ಲು? darshan ಯಾವ ರೀತಿಯಾಗಿ ಯಾಮಾರಿದ್ರು? ಯಾವ ರೀತಿಯಾಗಿ ಪವಿತ್ರ ಗೌಡ ಹೆಣೆದಂತ ಬಲೆಯಲ್ಲಿ darshan ಬಿದ್ರು? ಇದು ಎಂಟೆಂಟು ಮಾಹಿತಿ. ಇವತ್ತಿನ ಈ ಎಲ್ಲಾ ವಿಚಾರವನ್ನ ಇವತ್ತಿನ ಈ ಸ್ಟೋರಿಯಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ನೋಡಿ, ಮೂರು ಸಾವಿರದ ಒಂಬೈನೂರ ತೊಂಬತ್ತೆರಡು ಪೇಜಸ್ಗಳು ಅಂತಂದ್ರೆ ಕಮ್ಮಿ ಅಲ್ಲ. ಇದರಲ್ಲಿ ಅವರ ಪರ್ಸನಲ್ ಹಿಸ್ಟ್ರಿ ಕೂಡ ಇದೆ. ಎಸ್ ನೋಡಿ, ಇಲ್ಲಿವರೆಗೂ ಎ ಒನ್ ಎ ಟು ಏನ್ ಏನ್ ಸ್ವಾಹಿಚ್ಛ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇದ್ವಿ. ಈ ಇಡೀ ಪ್ರಕರಣ ಹೇಗ್ ನಡೀತು, ಯಾವ ದಿಕ್ಕಿನಲ್ಲಿ ಸಾಕ್ತು, ತನಿಖೆ ಯಾವ್ಯಾವ ತರ ನಡೀತು ಅಂತ. ಆದ್ರೆ ಎಲ್ಲೂ ಇಲ್ಲದ ವಿಚಾರ ನಿಮ್ಮ ಟಿವಿ ಫೈವ್ ಮುಂದೆ ಬರ್ತಾ ಇದೆ. ಸೊ ನಾನು ಹೇಳ್ತಾ ಇದ್ದೆ ಈ ವಿಚಾರ, ಈ ಒಂದು ಪ್ರಕರಣದಲ್ಲಿ ಸಾಕಷ್ಟು ವಿಚಾರಗಳಿದೆ ಅಂತ. ಏನೇನಿದೆ charge sheet ನಲ್ಲಿ ಪ್ರಮುಖ ಅಂಶಗಳು ಏನು, ಇದೆಲ್ಲವನ್ನು ಎಕ್ಸ್ಪ್ಲೇನ್ ಮಾಡ್ತೀವಿ. ನನ್ನ ಜೊತೆಗೆ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಆದಂತ ಸಂತೋಷ್ ಸರ್ ಇದ್ದಾರೆ. ಸರ್ ನಮಸ್ತೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಇನ್ಸೈಡ್ ಸ್ಟೋರಿಯನ್ನ ಹೇಳ್ತೀವಿ ಅಂತ ಹೇಳಿದ್ವಿ. ಪವಿತ್ರ ಗೌಡ ಅಸಲಿಯ ಮುಖವನ್ನ darshan ಪತ್ನಿ ಬಯಲು ಮಾಡ್ಬಿಟ್ಟಿದ್ದಾರೆ. ಹಾಗಿದ್ರೆ ಆ ಅಸಲಿ ಮುಖ ಏನು, ಏನು ಬಯಲು ಮಾಡಿದ್ದಾರೆ? darshan ಪತ್ನಿ ವಿಜಯಲಕ್ಷ್ಮಿ ಹೇಳಿಕೆಯಲ್ಲಿ ಸ್ಫೋಟಕ ಮಾಹಿತಿ ಬಯಲಾಗಿದೆ. ಕೇವಲ darshan renukaswamy ವಿಚಾರ ಮಾತ್ರ ಅಲ್ಲ, ಈ ಮರ್ಡರ್ಗೆ ಸಂಬಂಧಪಟ್ಟಂತ ವಿಚಾರ ಮಾತ್ರ ಅಲ್ಲ, ಪವಿತ್ರ ಮತ್ತು darshan ವಿಚಾರವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ನೋಡಿ, ಒಂದಷ್ಟು ಡಾಕ್ಯುಮೆಂಟ್ಸ್ಗಳು ಇದೆ. darshan ಯಾರ್ಯಾರಿಗೆ ಕಾಲ್ ಮಾಡಿದ್ರು, ಪವಿತ್ರ ಯಾರ್ಯಾರಿಗೆ ಕಾಲ್ ಮಾಡಿದ್ರು, ಇವರ ನಡುವೆ ಸಂಭಾಷಣೆಗಳು ಹೇಗ್ ನಡೀತಾ ಇತ್ತು, ಪ್ರತಿ ಒಂದನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ನೋಡಿ, charge sheet ನ ಕಾಪಿಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಇರೋದು ಎಲ್ಲವೂ ಕೂಡ charge sheet ನ ಕಾಪಿಗಳೇ. ಒಂದೊಂದು ಪುಟಗಳು ಕೂಡ, ಒಂದೊಂದು ಲೈನ್ಗಳು ಕೂಡ ಯಾವ ತರ ಕ್ರೌರ್ಯ ಮೆರೆಯಲಾಗಿದೆ, ಏನೇನ್ ಆಗಿದೆ, ಇಲ್ಲಿ ಯಾವುದು ಅಂತೆ ಕಂತೆ ಉಪ್ಪು ಹುಳಿ ಖಾರ ಯಾವ ಮಾಧ್ಯಮದವರು ನಾವಂತೂ ತೋರಿಸ್ತಾನೆ ಇಲ್ಲ. ಇದೆಲ್ಲವೂ ಕೂಡ darshan ಆಗಿರ್ಬೋದು, ಪವಿತ್ರ ಗೌಡ ಆಗಿರ್ಬೋದು, ವಿಜಯಲಕ್ಷ್ಮಿ ಆಗಿರ್ಬೋದು, ಎ ಒನ್ ಇಂದ ಎ ಸೆವೆಂಟೀನ್ ವರ್ಗೂ ಯಾರ್ಯಾರು ಏನೇನು ಮಾಡಿದ್ರು ಅನ್ನೋದ್ರ ಬಗ್ಗೆ ಇರುವಂತ ಲೈನ್ಸ್ಗಳು ಎಷ್ಟು ಇದೆ. ತೆರಿತಾ ನೋಡ್ತಾ ಹೋಗ್ತಾ ಇದ್ದಷ್ಟು ಒಂದೊಂದು ಲೈನ್ಸ್ಗಳು ಕೂಡ ಇಲ್ಲಿ ಭಯಾನಕತೆಯನ್ನ ಬಿಚ್ಚಿಡ್ತಾ ಇದೆ. ಕೇವಲ ಈ ಕೇಸ್ಗೆ ಸಂಬಂಧಪಟ್ಟಂತೆ ಅಲ್ಲ, Darshan ಅವರ ಪರ್ಸನಲ್ ಲೈಫ್ ವಿಚಾರಕ್ಕೂ ಕೂಡ ಸಂಬಂಧಪಟ್ಟಂತೆ. Darshan ಅವರ ಲೈಫ್ ಈಗ ಪರ್ಸನಲ್ ಆಗಿಲ್ಲ, ಇದು ಈಗ ಇಡೀ ರಾಜ್ಯವೇ ನೋಡುವಂಥ ಒಂದು ಪರಿಸ್ಥಿತಿಗೆ ಬಂದು ನಿಂತಿದೆ. ವಿಜಯಲಕ್ಷ್ಮಿಗೂ ಗೊತ್ತಿರದಂತ ಎಷ್ಟೋ ವಿಚಾರಗಳನ್ನ ಇಲ್ಲಿ ಉಲ್ಲೇಖಿಸಲಾಗಿದೆ. ವಿಜಯಲಕ್ಷ್ಮಿ ಯಾರಿಗೂ ಗೊತ್ತಿಲ್ಲದಂತ ಎಷ್ಟೋ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ.